ಇಂತಹ ಗುಣಗಳನ್ನು ಹೊಂದಿರುವ ಜನರಿಂದ ನಾವು ಸಾಧ್ಯವಾದಷ್ಟು ದೂರವಿರಬೇಕು. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಇರಲಿ, ಅಥವಾ ಮತ್ತೆ ಯಾರಾದರೂ ಹಿರಿಯರಿದ್ದರೂ ಅವ್ರು ಹೇಳ್ತಾ ಇರ್ತಾರೆ, ಅವಳು ಸರಿ ಇಲ್ಲ, ಅವಳ ಜೊತೆ ನೀನು ಸೇರ್ಕೋಬೇಡ, ನೀನು ಅವಳ ಫ್ರೆಂಡ್ಶಿಪ್ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ನಮ್ಮ ಹಿರಿಯರ ಪ್ರಕಾರ, ನಮ್ಮ ಗುರುಗಳ ಪ್ರಕಾರ, ನಮ್ಮ ತಂದೆ ತಾಯಿಗಳ ಪ್ರಕಾರ ಎಂಥ ವ್ಯಕ್ತಿಗಳ ಜೊತೆ ನಾವು ಸಂಬಂಧವನ್ನು ಬೆಳೆಸ್ಕೋಬಾರ್ದು, ಎಂಥ ವ್ಯಕ್ತಿಗಳ ಫ್ರೆಂಡ್ಶಿಪ್ ಮಾಡಬಾರ್ದು, ಎಂಥ ವ್ಯಕ್ತಿಗಳಿಂದ ದೂರ ಇರಬೇಕನ್ನೋದನ್ನು ನೋಡೋಣ. ಅಂತಹ ಮೊದಲನೇ ವ್ಯಕ್ತಿ ಯಾರಂತಂದರೆ ಸುಳ್ಳುಗಾರರು. ಸುಳ್ಳು ಹೇಳುವಂಥ ವ್ಯಕ್ತಿಗಳಿಂದ ನಾವು ದೂರ ಇರಬೇಕು. ಸುಳ್ಳು ಹೇಳುವಂಥ ವ್ಯಕ್ತಿ ನಿಮ್ಮ ಜೊತೆಗಿದ್ದರೆ ಏನಾದರೂ ತಪ್ಪು ಮಾಡಿ ಸಿಕ್ಕಾಕೊಂಡಾಗ ಅವರು ನಿಮ್ಮನ್ನು ತಪ್ಪಿತಸ್ಥರನ್ನಾಗಿ ಮಾಡಿ ತಾವು ಆ ತಪ್ಪಿನಿಂದ ಜಾರಿಕೊಳ್ಳುವ ಕೆಲಸ ಮಾಡಿ ನಿಮ್ಮ ಒಂದು ಕ್ಯಾರೆಕ್ಟರಿಗೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಬರುವಂತೆ ಮಾಡುತ್ತಾರೆ. ಈ ತಪ್ಪಿನಲ್ಲಿ ನನ್ನದೇನು ತಪ್ಪಿಲ್ಲ, ನಿಮ್ಮದೇ ತಪ್ಪು ಎಂದು ಅವರು ಪ್ರತಿಬಿಂಬಿಸುತ್ತಾರೆ, ಜನರನ್ನು ನಂಬುವಂತೆ ಮಾಡುತ್ತಾರೆ. ಆದ್ದರಿಂದ ಸುಳ್ಳು ಹೇಳುವಂಥ ವ್ಯಕ್ತಿಗಳಿಂದ ನಾವು ಸಾಧ್ಯವಾದಷ್ಟು ದೂರವಿರಬೇಕು. ಇನ್ನು ದೂರ ಇರಬೇಕಾದ ಎರಡನೆಯ ವ್ಯಕ್ತಿ ಯಾರಂತಂದರೆ ನಿಯಂತ್ರಿಸುವವರು. ನಿಮ್ಮನ್ನು ನಿಯಂತ್ರಿಸುವ ವ್ಯಕ್ತಿಗಳಿಂದ ನೀವು ಸಾಧ್ಯವಾದಷ್ಟು ದೂರ ಇರಬೇಕು. ನಿಮ್ಮನ್ನು ನಿಯಂತ್ರಿಸುವಂಥ ವ್ಯಕ್ತಿ ನಿಮ್ಮ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ಬಯಸುತ್ತಾರೆ. ಅಂಥವರ ಜೊತೆ ನಾವು ಇರುವುದು ತುಂಬ ಅಪಾಯಕಾರಿ. ಅಂಥವರು ನಿಮ್ಮ ಆಸೆಗಳಿಗಾಗಲಿ, ನಿಮ್ಮ ಗುರಿಗಳಿಗಾಗಲಿ, ನಿಮ್ಮ ಅಭಿವೃದ್ಧಿಗಾಗಲಿ, ನಿಮ್ಮ ಯಶಸ್ಸಿಗಾಗಲಿ ಬೆಲೆ ಕೊಡುವುದಿಲ್ಲ. ಅವರು ನಿಮ್ಮನ್ನು ನಿಯಂತ್ರಿಸಲು ಪ್ರಯತ್ನಿಸುವುದರಿಂದ ನೀವು ಯಶಸ್ವಿಗಳಾಗಲು ಸಾಧ್ಯವಿಲ್ಲ. ಆದ್ದರಿಂದ ಅಂತಹ ವ್ಯಕ್ತಿಗಳಿಂದ ನೀವು ದೂರ ಇರಬೇಕು. ನಮ್ಮ ಹಿರಿಯರ ಪ್ರಕಾರ ದೂರ ಇರಬೇಕಾದ ಮೂರನೇ ವ್ಯಕ್ತಿ ಯಾರಂತಂದರೆ ದುರಾಶೆಯ ವ್ಯಕ್ತಿ. ತಮ್ಮ ಲಾಭವನ್ನೇ ಬಯಸುವವರು, ತಮ್ಮ ಲಾಭಕ್ಕಾಗಿ ನಮ್ಮನ್ನು ಬಳಸಿಕೊಳ್ಳುವವರ ಸಂಬಂಧವನ್ನು ಬೆಳೆಸಿಕೊಳ್ಳಬಾರದು. ಅಂತಹ ಜನರೊಂದಿಗೆ ನಾವು ಯಾವತ್ತಿಗೂ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ದುರಾಶೆಯ ವ್ಯಕ್ತಿಗಳ ಸಂಬಂಧ ಇಟ್ಟುಕೊಳ್ಳುವುದರಿಂದ ನಾವು ಕೂಡ ಕೆಟ್ಟ ದಾರಿಯನ್ನು ತುಳಿಯಬೇಕಾಗುತ್ತದೆ, ಕೆಟ್ಟ ಮಾರ್ಗವನ್ನು ಹಿಡಿಯಬೇಕಾಗುತ್ತದೆ. ಇದರಿಂದ ನಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಅಂಥ ವ್ಯಕ್ತಿಗಳಿಂದ ನಾವು ಸಾಧ್ಯವಾದಷ್ಟು ದೂರವಿರಬೇಕು. ನಾವು ದೂರವಿರಬೇಕಾದ ನಾಲ್ಕನೆಯ ವ್ಯಕ್ತಿ ಯಾರಂತಂದರೆ ನಕಾರಾತ್ಮಕ ವ್ಯಕ್ತಿಗಳು. ನಿಮ್ಮ ಯಶಸ್ಸಿನ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಿ ನಿಮ್ಮ ಗುರಿಯನ್ನು ತಲುಪದಂತೆ ಮಾಡುವಂಥ ವ್ಯಕ್ತಿಗಳಿಂದ ನೀವು ದೂರ ಇರಬೇಕು. ಇಂತಹ ವ್ಯಕ್ತಿಗಳಿಂದ ನಿಮ್ಮ ಆತ್ಮವಿಶ್ವಾಸ ಕುಗ್ಗಿ ನಿಮ್ಮ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಇಂತಹ ವ್ಯಕ್ತಿಗಳಿಂದ ನಿಮ್ಮ ಜೀವನವೇ ನರಕವಾಗುತ್ತದೆ. ಆದ್ದರಿಂದ ನಕಾರಾತ್ಮಕವಾಗಿ ಮಾತನಾಡುವ ವ್ಯಕ್ತಿಗಳಿಂದ ನೀವು ಮೊದಲು ದೂರವಿರಬೇಕು. ಇನ್ನು ದೂರ ಇರಬೇಕಾದ ಐದನೇ ವ್ಯಕ್ತಿ ಯಾರಂತಂದರೆ ಹಣದಾಹಿಗಳು. ಕೇವಲ ಹಣದ ಹಿಂದೆ ಬಿದ್ದಿರುವಂಥ ಜನರಿಂದ ನೀವು ದೂರ ಇರಬೇಕು. ಹಣಕ್ಕಾಗಿ ಆಸೆ ಪಡುವಂಥ ವ್ಯಕ್ತಿಗಳು ಫ್ರೆಂಡ್ಶಿಪ್ಗಾಗಲಿ ಅಥವಾ ಸ್ನೇಹಕ್ಕಾಗಲಿ ಬೆಲೆ ಕೊಡೋದಿಲ್ಲ. ಅವರು ಕೇವಲ ಹಣದಾಸೆಗೆ ಏನು ಬೇಕಾದರೂ ಮಾಡುವಂತಹ ಸಾಧ್ಯತೆಗಳಿರುತ್ತವೆ. ಆದ್ದರಿಂದ ಅಂತಹ ವ್ಯಕ್ತಿಗಳಿಂದ ನೀವು ದೂರ ಇರುವುದು ಒಳ್ಳೆಯದು. ಇನ್ನು ನಮ್ಮ ಹಿರಿಯರ ಪ್ರಕಾರ ದೂರ ಇರಬೇಕಾದ ಆರನೇ ವ್ಯಕ್ತಿ ಯಾರಂತಂದರೆ ಮೂರ್ಖರು. ಮೂರ್ಖ ಜನರಿಂದ ನಾವು ಸಾಧ್ಯವಾದಷ್ಟು ದೂರ ಇರಬೇಕು. ಇಂತಹ ಜನರ ಸ್ನೇಹ ಬೆಳೆಸುವುದರಿಂದ ಸಮಯ ವ್ಯರ್ಥವಾಗುತ್ತದೆ. ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂದರೆ, ಏನಾದರೂ ಗುರಿ ತಲುಪಬೇಕೆಂದರೆ ಮೂರ್ಖರ ಸಹವಾಸ ಮಾಡಬಾರದು. ನಾವು ಮೂರ್ಖ ಜನರಿಂದ ಸಾಧ್ಯವಾದಷ್ಟು ದೂರವಿರಬೇಕು. ನಮ್ಮ ಹಿರಿಯರ ಪ್ರಕಾರ ದೂರವಿರಬೇಕಾದ ಏಳನೆಯ ವ್ಯಕ್ತಿ ಯಾರಂತಂದರೆ ದುಷ್ಟ ವ್ಯಕ್ತಿಗಳು ಅಥವಾ ದುಷ್ಟ ಜನರು. ದುಷ್ಟ ಜನರೊಂದಿಗೆ ಸ್ನೇಹ ಬೆಳೆಸುವುದರಿಂದ, ಫ್ರೆಂಡ್ಶಿಪ್ ಮಾಡುವುದರಿಂದ ತುಂಬಾ ಅಪಾಯ ಇದೆ. ಇಂಥ ಜನರು ಪ್ರತಿ ಹಂತದಲ್ಲೂ ಹಾನಿ ಉಂಟು ಮಾಡುತ್ತಾರೆ. ಇವರು ನಮ್ಮ ಸಾಧನೆಗೆ ಅಡ್ಡಿಯನ್ನುಂಟು ಮಾಡುತ್ತಾರೆ. ಅಂತಹ ಜನರಿಂದ ನಾವು ದೂರ ಇರುವುದು ಒಳ್ಳೆಯದು. ಇನ್ನು ದೂರ ಇರಬೇಕಾದ ಎಂಟನೆಯ ವ್ಯಕ್ತಿ ಯಾರಂತಂದರೆ ಅವಮಾನಿಸುವವರು. ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲಿ, ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲಿ ನಿಮ್ಮನ್ನು ಅವಮಾನಿಸುವಂಥ ಜನ ಇದ್ದರೆ ಅಂತಹ ವ್ಯಕ್ತಿಗಳಿಂದ ನೀವು ದೂರ ಇರಬೇಕು. ಯಾಕಂತಂದರೆ ಇಂತಹ ವ್ಯಕ್ತಿಗಳು ನಿಮ್ಮನ್ನು ಬೆಳೆಯಲು ಬಿಡುವುದಿಲ್ಲ, ನಿಮ್ಮ ಗುರಿಯನ್ನು ತಲುಪಲು ಬಿಡುವುದಿಲ್ಲ. ಆದ್ದರಿಂದ ಅವಮಾನಿಸುವ ವ್ಯಕ್ತಿಗಳಿಂದ ನಾವು ದೂರ ಇರುವುದು ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.